Hi friends, welcome back to my YouTube channel. ಈಗಾಗಲೇ ನಮಗೆ ತಿಳಿಸಿರುವ ಹಾಗೆ ಯಾವ ಗೃಹಲಕ್ಷ್ಮಿಯರಿಗೆ ಅಥವಾ ಯಾವ ಫಲಾನುಭವಿಗಳಿಗೆ ಇನ್ನೂ ಒಂದು ಕಂತಿನ ಹಣ ಜಮಾ ಆಗಿಲ್ಲೋ ಅಂಥವರಿಗೆ ಜನವರಿ 10ರೊಳಗೆ ಏನೋ ಅಮೌಂಟ್ ಜಮಾ ಆಗುತ್ತೆ ಅಂತ ತಿಳಿಸಿದ್ದಾರೆ. ಈಗ ಇದು ಸರ್ಕಾರದಿಂದ ಬಂದಂತಹ ಮಾಹಿತಿ ಆಗಿದೆ. ಸೊ ನಿಮ್ಗಾಗಲೇ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ, ಡಿಸೆಂಬರ್ 27, 28, 29ರಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಕ್ಯಾಂಪ್ ನಡೆಸಲಾಗಿತ್ತೆ. ಸೊ ಯಾವ ಫಲಾನುಭವಿಗಳಿಗೆ ಇನ್ನೂ ಒಂದು ಕಂತಿನ ಹಣ ಬಂದಿಲ್ವಾ ಅಥವಾ ಒಂದನೇದು ಎರಡನೇದು ಬಂದಿಲ್ವಾ ಅಥವಾ ಮೂರನೇದು ನಾಲ್ಕನೇದು ಬಂದಿಲ್ಲ ಅಂತ ಫಲಾನುಭವಿಗಳು ಏನು ಮಾಡ್ಬೇಕಂದ್ರೆ ಹೋಗಿ ಪಂಚಾಯಿತಿಯಲ್ಲಿ ತಮ್ಮ ದಾಖಲಾತಿಗಳನ್ನು ತಗೊಂಡು ಹೋಗಿ ಏನಾದರೂ ಅವ್ರದ್ದು ಆಧಾರ್ ಸೀಡಿಂಗ್ ಆಗಿಲ್ಲ ಅಥವಾ E-kyc ಆಗಿಲ್ಲ ಅಂತಂದು ಪರಿಶೀಲನೆ ಮಾಡಿಸಿ ಅಂತ ಹೇಳಿದ್ದೆ. ಸೊ ಈಗಾಗಲೇ ನೀವು ಎಲ್ಲರೂ ಕೂಡ ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ನೀವು ಏನಾಗಿದೆ ಅನ್ನೋದನ್ನ ನೋಡಿದ್ರಿ. ಸೊ ಇದೆಲ್ಲ ಸಕ್ಸಸ್ಫುಲ್ ಆದಮೇಲೆ ಏನಾಗಿದೆ, ಈಗ ಕೆಲವು ಮಹಿಳೆಯರಿಗೆ ಏನು ನಿನ್ನೆಯಿಂದನೇ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತೆ. ಸೊ ಈಗಾಗಲೇ ಇನ್ನು ಯಾರಿಗೆ ಒಂದು ಕಂತಿನ ಹಣ ಬಂದಿಲ್ಲೋ ಅಂತಹ ಫಲಾನುಭವಿಗಳಿಗೆ 8,000 ರೂಪಾಯಿ ಜಮಾ ಆಗಿದೆ. ಅಥವಾ ಇನ್ನು ಏನಾದರೂ ನಿಮಗೆ ಒಂದನೇ ಕಂತಿನ ಹಣ ಯಾರಿಗೆ ಬಂದಿದೆ ಅಥವಾ ಇನ್ನು ಉಳಿದ 4 ಕಂತಿನ ಹಣ ಬಂದಿಲ್ಲೋ ಅಂಥ ಫಲಾನುಭವಿಗಳಿಗೆ 6,000 ರೂಪಾಯಿ ಕೂಡ ಜಮಾ ಆಗಿದೆ. ನಿಮ್ಗೇನಾದರೂ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮಗೂ ಕೂಡ 8,000 ರೂಪಾಯಿ ಜಮಾ ಆಗಿರುತ್ತೆ. ಸೊ ನೀವು ಹೋಗಿ ನಿಮ್ಮ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಂದನೇ ಕಂತು ಎರಡನೇ ಕಂತು ಬಂದಿತ್ತು, ಇನ್ನೂ ಬಂದಿಲ್ಲ ಬೇರೆ ಕಂತಿನ ಹಣ ಅಂತಂದ ಅಂಥವರಿಗೆ 4,000 ರೂಪಾಯಿ ಕೂಡ ಜಮಾ ಆಗಿದೆ. ಈಗಾಗಲೇ ನಿಮ್ಗೇನಾದರೂ ಜಮಾ ಆಗಿದ್ರೆ ನೀವು ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ ಆ್ಯಂಡ್ ನಿಮ್ಮ ಡಿಸ್ಟಿಕ್ ಕೂಡ ನೀವು ಮೆನ್ಷನ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ವ್ಯೂವರ್ಸ್ಗೆ ಎಲ್ಲ ನಿಮ್ಮದು ಅಮೌಂಟ್ ಜಮಾ ಆಗಿರೋದು ಗೊತ್ತಾಗುತ್ತೆ. ಸೊ ನಿಮ್ಗೇನು ಇನ್ನೂ ಕೆಲವು ಮಂದಿಗಳ ಅಥವಾ ಕೊಪ್ಪಳ ಜಿಲ್ಲೆ ಕಡೆ ಎಲ್ಲ ಇನ್ನೂ ಯಾರಿಗೂ ಅಮೌಂಟ್ ಜಮಾ ಆಗಿಲ್ಲ ಅಂತ ತಿಳಿದು ಬಂದಿದೆ. ಸೊ ನೀವೇನಾದರೂ ನಿಮಗೆ ಅಮೌಂಟ್ ಕೂಡ ಜಮಾ ಆಗುತ್ತೆ. ಸೊ ನೀವೇನೋ ಭಯ ಪಡೋದು ಬೇಕಾಗಿಲ್ಲ, ನಿಮಗೂ ಕೂಡ ಜನವರಿ 10ರೊಳಗೆ ನಿಮಗೂ ಕೂಡ ಅಮೌಂಟ್ ಜಮಾ ಆಗುತ್ತೆ. ಮತ್ತು ಇನ್ನು ಯಾರೆಲ್ಲ ಗೃಹಲಕ್ಷ್ಮಿಯರು E-kyc ಮಾಡಿಸಿಲ್ಲೋ ಅಂಥ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಪಡೆಯಲು E-KYCಯನ್ನು ಮಾಡಿಸಲೇಬೇಕು. ಸೊ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಫಲಾನುಭವಿಗಳು ಮುಂದಿನ ಕಂತನ್ನು ಪಡೆಯಲು ನೀವೇನು ಮಾಡಬೇಕು, E-KYCಯನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ಇದಕ್ಕೆಲ್ಲ ಏನೆಲ್ಲ ದಾಖಲಾತಿಗಳು ಬೇಕಂದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಆಧಾರ್ ಲಿಂಕ್ ಇರುವಂತಹ ಒಂದು ಫೋನ್ ನಂಬರ್ ಕೂಡ ಬೇಕಾಗುತ್ತೆ. ಇನ್ನು ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅರ್ಜಿ ಬೇಕಂದರೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅರ್ಜಿ ಸಲ್ಲಿಸಲು ಅವಕಾಶ ಕೂಡ ಇದೆ. ಆ್ಯಂಡ್ ಕುಟುಂಬದ ಮುಖ್ಯಸ್ಥರನ್ನು ಬದಲಿಸಿದ ಕಾರ್ಡ್ಗಳು ಅಥವಾ ಹೊಸ ಕಾರ್ಡ್ಗಳು ಇನ್ನಿತರ ಬದಲಾವಣೆ ಮಾಡಿಸಿದ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿದ ಎಲ್ಲ ಕಾರ್ಡ್ಗಳು ಗೃಹಲಕ್ಷ್ಮಿಯರು ಅರ್ಜಿ ಸಲ್ಲಿಸಬಹುದಾಗಿದೆ. ಇದಕ್ಕೆಲ್ಲ ಏನೆಲ್ಲ ದಾಖಲಾತಿಗಳು ಬೇಕಂದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಆಧಾರ್ ಲಿಂಕ್ ಇರುವಂತಹ ಫೋನ್ ನಂಬರ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗಿದೆ. ಸೊ ಇನ್ನು ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿಲ್ವಾ ಅಥವಾ ನಿಮ್ದೇನಾದರೂ ಆಧಾರ್ ಕಾರ್ಡ್ ಅಥವಾ ನಿಮ್ಮದು ರೇಷನ್ ಕಾರ್ಡ್ ಏನಾದರೂ ನೀವು ಮಾಡಿಸಿದ್ದಿಲ್ಲಪ್ಪ, ಈಗ ಮಾಡಿಸಿದ್ರಿ ಅಂತ ಅಂದರೆ ನೀವೇನು ಮಾಡ್ಬೇಕಂದ್ರೆ ನಿಮ್ಮದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹೊಸ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಇದೆಲ್ಲ ನಾನು ಹೇಳಿದಂಥ ಡಾಕ್ಯುಮೆಂಟ್ಸ್ ನೀವು ಏನು ತೊಗೊಂಡೋಗಿ ನಿಮಗೆ ಹತ್ತಿರುವಂತಹ ಇರುವಂತಹ ಒಂದು ಬ್ರೌಸಿಂಗ್ ಸೆಂಟರ್ಗೆ ಹೋಗಿ ನೀವೆಲ್ಲ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಸೊ ನಿಮಗೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಕಂತಿನ ಹಣ ಜಮಾ ಆಗಿದ್ರೆ ಸೊ ನೀವು ಎಸ್ ಅಂತ ಟೈಪ್ ಮಾಡಿ. ಇನ್ನು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮೇಲೆ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇದೇ ಥರದ ಎಲ್ಲ ಅಪ್ಡೇಟ್ಸ್ಗಾಗಿ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.